ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ.
ಸರ್, ಇದೊಂದು JCB ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಇದೆ?
ಹಾ.
ಮಾಡಲ್ ಎಷ್ಟು ಗಾಡಿ?
12.
ಓನರ್ ಎಷ್ಟಾಗಿದ್ದಾರೆ?
ಹಾ.
ಓನರ್ ಎಷ್ಟಾಗಿದ್ದಾರೆ ಅಂತ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಚಾಲು ಐತಿ ಈಗ ಸದ್ಯ ಗಾಡಿ.
ಲೋನ್ ಐತಾ ಗಾಡಿ ಮೇಲೆ?
ಇಲ್ಲ ಲೋನ್.
ಎಷ್ಟು HP ಬರ್ತದೆ ಇಂಜಿನ್ ಇದು?
ಹಾ, 74.
ಎಷ್ಟು HP engine ಗಾಡಿ?
74.
74 HP.
ಹಾ.
3DX ಆಯಿತು?
ಹಾ, 3.
ರನ್ನಿಂಗ್ ಆಯ್ತಾ ಗಾಡಿ ಇವಾಗ ಇದು?
ರನ್ನಿಂಗ್ ಗಾಟ ಬಂದ್ ಆಗೈತಿ.
ರನ್ನಿಂಗಲ್ಲಿ ಇದೆಯಾ? ಎಷ್ಟು ಗಂಟೆ ರನ್ ಆಗಿದೆ ಅಂದರೆ?
13,000 ಚಿಲ್ಲರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು, ಟೈರ್ಗಳು?
ಹಾ, ಗಾಡಿ ಕಂಡೀಷನ್ ಇದೆ.
ಒಂದು ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಇದು?
ಗಂಟೆಗೆ 3.
ಗಂಟೆಗೆ 3 ಲೀಟ್ರಾ? ಎಲ್ಲೈತೆ ಲೊಕೇಶನ್ ಐತೆ ಗಾಡಿ?
ನಿಮ್ದು ಯಾವ್ದು?
ನಾನು ಯೂಟ್ಯೂಬಿಂದ ಮಾಡಿದ್ದು.
ಹಾ, ಯಾವ ನಿಮ್ದು?
ಮೈಸೂರು.
ಮೈಸೂರು. ಇದು ಗುಲ್ಬರ್ಗಾದಿಂದ ಒಂದು 40 ಕಿಲೋಮೀಟರ್.
ಗುಲ್ಬರ್ಗದಲ್ಲ ಗಾಡಿ ಇರೋದು? ಎಲ್ಲಿ?
Local Gulbarga local.
Local Gulbarga.
40 kilometre ಐತೆ ಇಲ್ಲಿ.
ಹೌದಾ? ಈಗ ಎಷ್ಟು ಹೇಳ್ತಿದೆ ಗಾಡಿಗೆ ರೇಟು?
13 ಲಕ್ಷ.
13 ಲಕ್ಷ ಹೇಳ್ತಿದ್ದೀರಾ? ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಇದು 13 ಲಕ್ಷ?
ಹಾ.
ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಅಂತ ಇದು?
ಕಡಿಮೆ ಆಗ್ತೈತಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಬಂದ್ ನೋಡ್ರಿ ಮಾತಾಡ.
ಏನಣ್ಣ?
ಬಂದ್ ನೋಡ್ರಿ ಮಾತಾಡೋದು.
ಬಂದು ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ.